ನವಲಗುಂದ ಪಟ್ಟಣದಲ್ಲಿಂದು ಕೊಳಗೇರಿ ನಿವಾಸಿಗಳ ವಸತಿ ಗೃಹಗಳ ಕಟ್ಟಡವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಚಿವರಾದಂಥ ಜಾರ್ಜ್ ಫರ್ನಾಂಡಿಸ್, ಸಂತೋಷ್ ಲಾಡ್, ನವಲಗುಂದ ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ ಎಚ್ ಕೋನರೆಡ್ಡಿ, ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಸೇರಿದಂತೆ ಅನೇಕ ಶಾಸಕರು ಹಾಗೂ ಸಚಿವರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾತನಾಡಿ, ಕೊಳಗೇರಿ ನಿವಾಸಿಗಳ ಹಿತ ಹಿತಾಸಕ್ತಿಗೆ ಸರ್ಕಾರ ಬದ್ಧವಾಗಿದ್ದು, ಅವರಿಗೆ ಅತ್ಯಾಧುನಿಕವಾದಂಥ ವಸತಿ ಕಟ್ಟಡಗಳ ನಿರ್ಮಾಣವನ್ನು ನವಲಗುಂದ ಪಟ್ಟಣದಲ್ಲಿ ಮಾಡಲಾಗಿದೆ. ಇದೊಂದು ರಾಜ್ಯದಲ್ಲೇ ಅತ್ಯಂತ ಮಾದರಿಯಾದಂಥ ಕೊಳಗೇರಿ ನಿವಾಸಿಗಳ ವಸತಿ ಗೃಹ ಕಟ್ಟಡ ಆಗಿದ್ದು, ಇದರ ಸದುಪಯೋಗ ಮಾಡಿಸಿಕೊಳ್ಳಲು ಅವರು ಸಲಹೆ ನೀಡಿದರು.
ಒಳಗೆ ಯಾರು ಇರ್ತೀರಿ? ಮತ್ತೆ ಏನಾರು ಕೊಡೋದೈತೆ ಅವ್ರಿಗೆ? ರಿಬನ್ ಕಟ್ಟಿ ಕತ್ರಿ ರೆಡಿ ಮಾಡ್ಕೊಂಡ್ರಿ.
ಕತ್ರಿಲಿದ್ರಿ ಕತ್ರಿ ಕತ್ರಿಲಿದ್ರಿ.
ಅಬ್ಬಯ್ಯ.
Santosh sir, Santosh sir, Santosh sir, Santosh sir, Santosh sir, Santosh sir, Santosh sir ಈ ಕಡೆ.
ಅಬ್ಬಯ್ಯ ಇಲ್ಲಯ್ಯ.
ಸರ್, ಈ ಕಡೆ ಸಂತೋಷ್ ಸರ್, ಈ ಕಡೆ ಕೊಡಿ ಸರ್.
ಸರ್, ನಮ್ಮ ಕಾಲ್ ಒಳಗೆ ಬರ್ರಿ. ಒಂದ್ ಮಿನಿಟ್, ಯಾರು ಬರ್ಬೇಡ್ರಿ, ಅವ್ರು ನೋಡ್ಲಿ ಫ್ರೀ ಆಗಿ ಬರ್ರಿ ಸರ್. ಸರ್, ಇವ್ರ ಮನೆ ಸರ್, ಕಲಾಲ ಅಂತ ಹೇಳಿ ಸರ್.
ಚೆನ್ನಾಗಿದೆಯಲ್ಲಮ್ಮ? ಚೆನ್ನಾಗಿದ್ಯಾ? ಅಡಿಗೆ ಮನೆ, ಅಡಿಗೆ ಮನೆ.
Three three forty square sir.
ಎರಡ್ ಸಾವಿರದ
ಫೋಟೋ ತೆಗಿಲೇ ಇದು.
ತೆಗಿಯಪ್ಪ, ಇದು ಫೋಟೋ ತೆಗಿಯಪ್ಪ.
ಡಿ ಸಿ ಅವ್ರು ಇಲ್ಲಿ ಬರ್ರಿ.
ಸರ್, ಕೋನರೆಡ್ಡಿ ಸರ್, ಈ ಕಡೆ.
ಹಾ.
ವಾಸಕ್ಕೆ ಬಂದಿದೀಯಾ? ಇವತ್ತು ಬರ್ತಾ ಇದೀಯಾ?
ಹಾ. ಇವತ್ತು ಪೂಜೆ ಮಾಡಿದೆ ಸರ್, ಹೊಸ ಮನೆ.
ಸಂತೋಷ್ ಸರ್, ಕೋನರೆಡ್ಡಿ ಸರ್.
ಇಂಥ ಮುನ್ನೂರ ಇಪ್ಪತ್ತು ಮನೆ ಕಟ್ತಾರೆ ಸರ್.